ಈ ಕಾಲಿನ ಸೂಪ್ ನೋಡಿ ತುಂಬ ಹೆಲ್ದಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಗಂಟು ನೋವೆಲ್ಲ ಇರುತ್ತೆ ನೋಡಿ, ಅಂಥವರಿಗೆಲ್ಲ ತುಂಬ ಒಳ್ಳೆಯದು. ಕ್ಯಾಲ್ಶಿಯಂ ಕೊರತೆ ಎಲ್ಲ ಇದ್ದವರಿಗೆ, ಮಕ್ಕಳಿಗೆ ಇದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ಇದನ್ನು ಅಪರೂಪಕ್ಕೆ ಮಾಡಿಕೊಡೋದು ಉತ್ತಮ. ಅಟ್ಲೀಸ್ಟ್ ತಿಂಗಳಿಗೊಮ್ಮೆ ಅದು ಮಾಡಿಕೊಟ್ರೆ ಒಳ್ಳೆಯದಾಗುತ್ತೆ, ಹೆಲ್ದಿಯಾಗಿರ್ಬೋದು. ಕಾಲನ್ನು ನೀವು ಮನೇಲಿ ಕ್ಲೀನ್ ಮಾಡೋದಾದ್ರೆ ತುಂಬ ಹೊತ್ತು ತಗೊಳ್ಳುತ್ತೆ. ನಿಮಗೆ ಸಾಮಾನ್ಯವಾಗಿ ಇದು ಮಟನ್ ಶಾಪಲ್ಲಿ ಕ್ಲೀನ್ ಮಾಡಿಯೇ ಕೊಡ್ತಾರೆ, ಅಲ್ಲೇ ಕ್ಲೀನ್ ಮಾಡಿ ತರೋದಾದ್ರೆ ಉತ್ತಮ. ನಿಮ್ಮ ಹತ್ರ ಟೈಮ್ ಇದೆ, ತುಂಬ ಜನ ಇದ್ದಾರೆ ಕ್ಲೀನ್ ಮಾಡಲಿಕ್ಕೆ ಅಂದರೆ ನೀವು ಮನೆಯಲ್ಲೇ ಕ್ಲೀನ್ ಮಾಡ್ಬೋದು. ಸೊ ಹಾಗೆ ತುಂಬ ಟೈಮ್ ತಗೊಳ್ಳುತ್ತೆ ಮಾತ್ರ ಕ್ಲೀನ್ ಮಾಡಲಿಕ್ಕೆ. ಇದರ ಕ್ಯಾಪನ್ನು ಈ ರೀತಿ ತೆಗಿಬೇಕು. ಬೆಂಕಿಯಲ್ಲಿ ಬಿಸಿ ಮಾಡಿದರೆ ಸುಲಭದಲ್ಲಿ ಈ ರೀತಿ ತೆಗಿಲಿಕ್ಕೆ ಆಗ್ತದೆ ನೋಡಿ. ಇನ್ನು ಇದನ್ನು ಚೆನ್ನಾಗಿ ತೊಳೆದುಕೊಳ್ಳೋಣ. ಈಗ ಅರಿಶಿನದ ಪೇಸ್ಟನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ಮೆಲ್ ಇದ್ದರೆ ಇದನ್ನು ಹಾಕಿದರೆ ಹೋಗುತ್ತೆ. ಹಾಕಿ ಮತ್ತೆ ಇದನ್ನು ಚೆನ್ನಾಗಿ ತೊಳೆದ್ರೆ ಆಯಿತು. ನಾವು ಇದರಲ್ಲಿ ಸ್ಕಿನ್ನನ್ನು ಇಟ್ಟಿದ್ದೀವಿ. ಸ್ಕಿನ್ ಔಟ್ ಕೂಡ ಮಾಡಿ ನೀವು ಮಾಡ್ಬೋದು ಬೇಕಿದ್ರೆ. ಸ್ಕಿನ್ ಔಟ್ ಮಾಡೋದಾದ್ರೆ ನಿಮಗೆ ಸುಲಭದಲ್ಲಿ ತೆಗಿಬೋದು, ಆದರೆ ಸ್ಕಿನ್ ಇಟ್ಟು ನೀವು ತೆಗೆದಾದ್ರೆ ಸ್ವಲ್ಪ ಕಷ್ಟ. ಹೀಗೆಲ್ಲ ಮಾಡಬೇಕಾಗುತ್ತೆ, ತುಂಬ ಪ್ರೊಸೀಜರ್ ಉಂಟು. ನಾವು ಕೆಲವೊಂದು ಪೀಸಸನ್ನು ಸ್ಕಿನ್ ಔಟ್ ಮಾಡಿದ್ದೀವಿ. ಈಗ ಎರಡು ಪೀಸಸನ್ನು ಮಾತ್ರ ವಿತ್ ಸ್ಕಿನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀವಿ. ಓಕೆ, ಇನ್ನು ಇದನ್ನು ಚೆನ್ನಾಗಿ ನೀರಲ್ಲಿ ಒಮ್ಮೆ ವಾಶ್ ಮಾಡಿ ಕಟ್ ಮಾಡೋಣ.
ತೆಂಗಿನೆಣ್ಣೆ ಎರಡು ಟೇಬಲ್ ಚಮಚದಷ್ಟು, ಒಂದು ದೊಡ್ಡ ಈರುಳ್ಳಿ, ಚಿಕ್ಕದಾದರೆ ಎರಡು ಹಾಕ್ಕೊಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಟೊಮೆಟೊ ಬೇಕಿದ್ರೆ ಹಾಕ್ಬೋದು, ನಾನು ಹಾಕ್ತಾ ಇಲ್ಲ. ಟೊಮೆಟೊ ಬದಲಿಗೆ ನೀವು ನಿಂಬೆ ರಸವನ್ನು ಕೂಡ ಹಾಕ್ಕೊಳ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚದವರೆಗೆ, ಒಂದು ಪಲಾವ್ ಎಲೆ, ಹಾಗೆ ಒಂದು ಸ್ವಲ್ಪ ಚಕ್ಕೆ ಹಾಗೂ ಸ್ವಲ್ಪ ಲವಂಗ, ಕರಿಮೆಣಸು ಅರ್ಧ ಚಮಚದಷ್ಟು. ಈರುಳ್ಳಿ ಜಾಸ್ತಿ ಫ್ರೈ ಆಗ್ಬೇಕಂತ ಏನಿಲ್ಲ, ಲೈಟಾಗಿ ಸ್ಮೂತ್ ಆದರೆ ಸಾಕು. ಅರ್ಧ ಚಮಚ ಅರಿಶಿನದ ಪುಡಿ, ಕಾಲು ಚಮಚ ಜೀರಿಗೆ ಪುಡಿ, ಅರ್ಧ ಚಮಚ ಗರಂ ಮಸಾಲ ಪುಡಿ, ಒಂದು ಚಮಚ ಕೊತ್ತಂಬರಿ ಪುಡಿ. ಈಗ ಕಾಲನ್ನು ಹಾಕ್ಕೊಳ್ಳೋಣ. ನಾನು ಟೋಟಲ್ ಆಗಿ ಇವತ್ತು ಎರಡು ಕಾಲನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನೀವು ನಾಲ್ಕು ಕಾಲ್ವರೆಗೆ ಯೂಸ್ ಮಾಡ್ಬೋದು ಈ ರೆಸಿಪಿಗೆ. ಮೂರು ನಿಮಿಷ ಇದನ್ನು ಫ್ರೈ ಮಾಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ನಾವು ನೀರನ್ನು ಹಾಕ್ಕೊಳ್ಬೇಕು. ನಿಮ್ಗೆ ಎಷ್ಟು ಸೂಪ್ ಬೇಕು ನೋಡಿ ಅಷ್ಟು ನೀರು ಇವಾಗಲೇ ಹಾಕ್ಕೊಳ್ಳಿ, ಮತ್ತೆ ನೀವು ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಸೊ ಎಷ್ಟು ನಿಮಗೆ ಸೂಪಿನ ಅವಶ್ಯಕತೆ ಇದೆ ನೋಡಿ ಅಷ್ಟು ನೀರನ್ನು ನೀವು ಸೇರಿಸ್ಕೊಳ್ಳಿ ಇದಕ್ಕೆ. ನೋಡಿ, ಇದನ್ನು ಸುಮಾರು ಮುಕ್ಕಾಲು ಗಂಟೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅಂದರೆ ಈ ಕಾಲಿನ ಒಳಗಡೆ ಏನು ಪಲ್ಪ್ ಇರುತ್ತೆ ನೋಡಿ, ಅದರಿಂದ ಆ ಜ್ಯೂಸ್ ಎಲ್ಲ ಹೊರಗೆ ಬಂದು ಈ ನೀರಿನ ಜೊತೆ ಮಿಕ್ಸ್ ಆಗಬೇಕು. ಅಷ್ಟು ಚೆನ್ನಾಗಿ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಆವಾಗ ಮಾತ್ರ ಅದಕ್ಕೆ ಆ ಪವರ್ ಇರೋದು, ಅದರ ಮದ್ದಿನ ಪವರ್ ಬರೋದು. ಓಕೆ, ಚೆನ್ನಾಗಿ ಬೇಯಲಿದು. ನೋಡಿ, ಸುಮಾರು ಮುಕ್ಕಾಲು ಗಂಟೆ ಆಗಿದೆ ಇದನ್ನು ಬೇಯಿಸಿ. ನೋಡಿ, ಚೆನ್ನಾಗಿದು ಬೆಂದಿದೆ. ಇನ್ನಿದನ್ನು ಸರ್ವ್ ಮಾಡೋಣ.
ಸರ್ವ್ ಮಾಡೋ ಹೊತ್ತಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಥವಾ ಸ್ವಲ್ಪ ಲೆಮನ್ ಜ್ಯೂಸ್ ಅಥವಾ ಶುಂಠಿಯನ್ನು ಉದ್ದ ಉದ್ದಕ್ಕೆ ಕಟ್ ಮಾಡಿ ನೀವು ಸರ್ವ್ ಮಾಡ್ಬೋದು. ನೋಡಿ, ರುಚಿಯಾದ ಮಟನ್ ಕಾಲಿನ ಸೂಪು ರೆಡಿ ಟು ಸರ್ವ್. ಭಾರಿ ಒಂದು ಒಳ್ಳೆಯ ಸೂಪು ಆರೋಗ್ಯಕ್ಕೆ. ಬಾಣಂತಿಯರಿಗೆ ಕೊಡ್ಬೋದು, ಕ್ಯಾಲ್ಶಿಯಂ ಕೊರತೆ ಇದ್ದವ್ರಿಗೆ ಕೊಡ್ಬೋದು, ಮಕ್ಕಳಿಗೆ ಕೊಡ್ಬೋದು. ತುಂಬಾ ಒಳ್ಳೆಯ ಸೂಪ್ ಇದು. ಖಂಡಿತವಾಗ್ಲೂ ತಿಂಗಳಿಗೊಮ್ಮೆ ಆದರೂ ಇದನ್ನು ಮಾಡಿ ಕುಡೀರಿ, ತುಂಬಾ ನಿಮಗೆ ಬೆನಿಫಿಟ್ ಸಿಗುತ್ತೆ. ಓಕೆ, ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.